ಓಂ ಗಂ ಗಣಪತೇ ನಮಃ. ಸಮಸ್ತ ಈ ಸಂಜೆ ವೀಕ್ಷಕರಿಗೆ ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯಂ ಮಾಡುವ ನಮಸ್ಕಾರಗಳು. ಈ ಯುಗಾದಿ ಹಬ್ಬದ ಮಿಥುನ ರಾಶಿಯಲ್ಲಿ ಜನನವಾಗಿರುವಂತಹವ್ರಿಗೆ ಯಾವ ರೀತಿ ಶುಭ ಮತ್ತು ಅಶುಭ ಫಲಗಳಿರುತ್ತವೆ ಅನ್ನೋದನ್ನ ನೋಡೋಣ. ಮೊದಲನೆಯಾಗಿ ಆ ಒಂದು ಮಿಥುನ ರಾಶಿಯಲ್ಲಿ ಬರುವಂತಹ ನಕ್ಷತ್ರಗಳು ಮೃಗಶಿರ, ಆರಿದ್ರ ಮತ್ತು ಪುನರ್ವಸು ನಕ್ಷತ್ರಗಳು ಬರ್ತವೆ. ಈ ನಕ್ಷತ್ರದಲ್ಲಿ ಜನನವಾಗಿರುವಂಥವ್ರಿಗೆ ಯಾವ್ಯಾವ ರೀತಿಯಾದಂತಹ, ಅಂದರೆ ಪ್ರಮುಖವಾಗಿ ಮಿಥುನ ರಾಶಿಯಲ್ಲಿ ಜನನವಾಗಿರೋ ಯಾವ ಯಾವ ರೀತಿಯಾದಂಥ ಆದಾಯ ವ್ಯಯ ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳಿಸ್ತೀನಿ ನೋಡಿ. ಆದಾಯ ಬಂದು ಐದು ಆದಾಯವಿದ್ದರೆ ಐದು ವ್ಯಯವಿರುತ್ತದೆ. ಇದನ್ನು ಗಮನ ಹರಿಸ್ಬೇಕು. ಏನು ನೀವು ದುಡಿತಿರೋ ಅಷ್ಟೇ ಖರ್ಚಾಗ್ತಾ ಇದೆ ಅಂತ ಹೇಳ್ತಾರಲ್ಲ, ಅದು ಇದು ವಿಚಾರವನ್ನು ಕಾಣಬಹುದು. ಜೊತೆಗೆ ಆರೋಗ್ಯವು ಒಂದಿದ್ದರೆ ಅನಾರೋಗ್ಯವು ಒಂದೇ ಇರುತ್ತೆ. ತದನಂತರ ರಾಜ ಪೂಜೆ ನಾಲ್ಕು, ಅಂದರೆ ಎಲ್ಲ ಕಡೆ ಗೌರವ ಸಿಗುವಂಥದ್ದು ನಾಲ್ಕಿದ್ರೆ ರಾಜಕೋಪ ಸ್ವಲ್ಪ ಅವಮಾನ ಅಪಮಾನಗಳು ಬರುವಂಥದ್ದು ಎರಡು ಇರ್ತದೆ. ಇದನ್ನು ನಾವು ಗಮನ ಹರಿಸ್ಬೇಕು. ಮತ್ತು ಸುಖ ಆರು, ದುಃಖ ಮೂರು, ಇದನ್ನು ಸಹ ನೀವು ಯೋಚಿಸಿ ಮಾಡಬೇಕಾಗುತ್ತೆ. ಏನು ಅಂದರೆ ಸುಖ ಆರಿದೆ ಅಂತ ಹೇಳ್ಬಿಟ್ಟು ತುಂಬ ಖರ್ಚು ಮಾಡುವಂಥದ್ದು, ದುಂದು ವೆಚ್ಚ ಮಾಡುವಂಥದ್ದು ಬೇಡ. ಯಾಕೆಂದರೆ ಅದೇ ಸುಖವೇ ದುಃಖವಾಗಿ ಮೂರಿದ್ರೂ ಸಹ ಆ ಮೂರು ಮೂರು ಪಟ್ಟಾಗುವಂಥ ಸಾಧ್ಯತೆಗಳು ಕೆಲವೊಮ್ಮೆ ಬರುತ್ತೆ. ಇದನ್ನು ಯೋಚಿಸ್ಬೇಕು. ಯಾಕಂದರೆ ಮಿಥುನ ರಾಶಿ ಅಂದಿದ ತಕ್ಷಣ ನಾವು ಏನು ಹೇಳ್ತೀವಿ, ಜೊತೆಯಲ್ಲಿ ಯಾರನ್ನಾದ್ರೂ ಒಬ್ಬ ಫ್ರೆಂಡ್ಸ್ ಜೊತೆಯಲ್ಲಿ ಓಡಾಡುವಂಥದ್ದಾಗಿರ್ಬೋದು, ಅವರು ಇಂಡಿವಿಜುವಲಾಗಿ ಯಾವ ಡಿಸಿಷನ್ ತೊಗೊಳಕ್ಕೆ ಹೋಗಲ್ಲ, ಯಾರೋ ಏನೋ ಹೇಳಿದ್ರು ಆ ವಿಚಾರದಲ್ಲಿ ನೀವು ಮೂಗು ತೂರಿಸುವಂಥ ಪ್ರಯತ್ನ ಮಾಡಿ ಅಲ್ಲಿ ಲಾಸ್ ಆಗುವಂಥ ಪ್ರಯತ್ನ ಇರ್ತದೆ. ಆ ಕಾರಣದಿಂದ ಏನೋ ಒಂದು ಹೊಸ ವಿಚಾರ ಮಾಡಬೇಕು, ಹೊಸದೇನೋ ಕಂಪ್ನಿ ಸ್ಟಾರ್ಟಪ್ ಮಾಡಬೇಕು, ಯಾವುದೋ ಒಂದು ಬೇರೆ ಒಂದು ಹೊಸ ಕೆಲಸಕ್ಕೆ ಹೋಗಬೇಕು, ಇಂಥದ್ದೆಲ್ಲ ಏನೇನೋ ಯೋಚನೆಗಳಿರ್ತವೆ. ಅಂಥವರೆಲ್ಲ ಸ್ವಲ್ಪ ಯೋಚಿಸಿ, ಅಂದರೆ ಸ್ವಲ್ಪ ಒಂದು ನಾನು ಮಾಡಬೇಕೋ ಬೇಡವೋ, ಯಾರ ಹತ್ರನಾದರೂ ಕೇಳೋಣ, ಈ ರೀತಿ ಕೇಳಿ ವ್ಯವಸ್ಥಿತವಾಗಿ ನೀವು ಮಾಡಿಕೊಂಡ್ರೆ ಒಳ್ಳೆಯದು. ಇಲ್ಲ ಅಂದರೆ ಅದರಲ್ಲಿ ಲಾಸ್ ಆಗುವಂಥ ಸಾಧ್ಯತೆಗಳು ಸಹ ಇರ್ತದೆ. ಯಾಕೆಂದರೆ ಗುರುವು ಸ್ವಲ್ಪ ದಿನಗಳಲ್ಲಿ ಹನ್ನೆರಡನೇ ಮನೆಯಲ್ಲಿ ಸಂಚಾರ ಮಾಡ್ತಾನೆ. ವ್ಯಯಸ್ಥಾನದಲ್ಲಿ ಗುರು ಸಂಚಾರ ಮಾಡಿದಾಗ ಧರ್ಮ ಕಾರ್ಯಗಳಿಗೆ ಅತಿ ಹೆಚ್ಚಿನ ಖರ್ಚಾಗುವಂಥದ್ದು. ಮಾತೃವರ್ಗದವರಿಗೆ ಚತುರ್ಥ ಸ್ಥಾನದಲ್ಲಿ ಪಾಪಗ್ರಹಗಳ ದೃಷ್ಟಿ ಮತ್ತು ಪಾಪಗ್ರಹವೂ ಇದ್ದಾಗ ಮಾತೃವರ್ಗದವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸವನ್ನು ಕಾಣುವಂಥ ಸಾಧ್ಯತೆ ಇರ್ತದೆ. ಈ ಎಲ್ಲ ವಿಚಾರದಲ್ಲಿ ಜೊತೆಗೆ ಕೆಲಸ ಕಾರ್ಯಗಳಲ್ಲಿ ಏರಿಳಿತದ ವಾತಾವರಣ, ನೀವು ಏನೇ ಕೆಲಸ ಮಾಡ್ತಾಯಿದ್ರು ಸಹ ಸ್ವಂತ ವೃತ್ತಿ, ಸೇವಾ ವೃತ್ತಿ, ಯಾವ ವೃತ್ತಿ ಮಾಡ್ತಾಯಿದ್ರು ಸ್ವಲ್ಪ ಏರಿಳಿತದ ವಾತಾವರಣವನ್ನು ಕಾಣುವಂಥ ಸಾಧ್ಯತೆ ಇರುತ್ತದೆ. ಯಾಕೆಂದರೆ ಗ್ರಹಗಳ ಆಧಾರದ ಮೇಲೆ ನಾವು ಈ ಒಂದು ಫಲಾಫಲಗಳನ್ನು ನಿರ್ಣಯ ಮಾಡಿರ್ತೀವಿ. ಈ ರೀತಿ ಇದ್ದಾಗ ನೀವು ಯಾವ ರೀತಿಯಾದಂತಹ ಪರಿಹಾರವನ್ನು ಮಾಡಿಕೊಂಡ್ರೆ ಒಳ್ಳೆಯದು ಅಂದರೆ ಸಾಕ್ಷಾತ್ ಲಕ್ಷ್ಮೀನಾರಾಯಣರ ಒಂದು ಸ್ಮರಣೆ ಮಾಡ್ತಾ ಬನ್ನಿ. ಲಕ್ಷ್ಮೀನಾರಸಿಂಹನ ಸ್ಮರಣೆ ಮಾಡಿ, ಲಕ್ಷ್ಮೀ ವೆಂಕಟರಮಣ ಸ್ಮರಣೆ ಮಾಡಿ, ಖಂಡಿತವಾಗ್ಲೂ ನಿಮಗೆ ಎಲ್ಲ ರೀತಿಯಾದಂಥ ಅನುಕೂಲವೂ ಆಗುತ್ತೆ. ಅದೇ ರೀತಿ ಉತ್ತರೋತ್ತರ ಅಭಿವೃದ್ಧಿನೂ ಸಹ ಕಾಣ್ತೀರಾ.